ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗರಾಜರಾವ್ ಮಾತನಾಡ್ತಾ ಇದ್ದೀನಿ. Nalini Gopal Krishna Rao ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಭೂಮಿಯಲ್ಲಿ ಏನೇನೋ ನಡೆಯುತ್ತಿದೆ, ಎಲ್ಲದರ ಕಾರಣ ಆ ನಾರಾಯಣನೇ. ಇವತ್ತು ಎಂಟನೇ ನಾಮವಾದ ಭೂತಾತ್ಮ, ಅದರ ಬಗ್ಗೆ ಮಾತನಾಡೋಣ. ಎಲ್ಲರಿಗೂ ಸೀತಾಮಾತೆಯ ತಂದೆ ಜನಕ ಮಹಾರಾಜ ಗೊತ್ತಲ್ಲವೇ? ಒಂದು ಸಾರಿ ಜನಕ ಮಹಾರಾಜ ಒಂದು ದೊಡ್ಡ ಯಾಗವನ್ನು ನೇಪಾಳದ ಮಿಥಿಲದಲ್ಲಿ ಇಟ್ಟಿದ್ದರಂತೆ. ನಿಮಗೆ ಗೊತ್ತಲ್ಲವೇ, ಆ ಕಾಲದಲ್ಲಿ ರಾಜರು ಯಾಗಗಳನ್ನು ಇಡುತ್ತಿದ್ದರು. ಆಗ ಎಲ್ಲ ದಿಕ್ಕುಗಳಿಂದ ದೊಡ್ಡ ದೊಡ್ಡ ಋಷಿಮುನಿಗಳೂ ಬರುತ್ತಿದ್ದರು. ಹಾಗೆಯೇ ಈ ಯಾಗದಲ್ಲೂ ಎಲ್ಲ ಋಷಿಮುನಿಗಳೂ ಬಂದಿದ್ದರು. ಅದರಲ್ಲಿ ಯಾಜ್ಞವಲ್ಕ್ಯ ಗುರುಗಳು ಒಬ್ಬರು. ಆ ಯಾಗ ನಡೆಯುವ ಜಾಗದ ಮುಂದೆ ದೊಡ್ಡ ಜಾಗವಿತ್ತಂತೆ. ಆ ಜಾಗದಲ್ಲಿ 500 ಹಸುಗಳನ್ನು ಕಟ್ಟಿದ್ದರಂತೆ. ಪ್ರತಿಯೊಂದು ಹಸುವಿನ ಕೊಂಬಿನಲ್ಲೂ ಬಂಗಾರದ ಮುಚ್ಚಳಗಳನ್ನು ಇಟ್ಟಿದ್ದರಂತೆ. ಮಹಾರಾಜರು ಹೇಳಿದರಂತೆ, ನಾನು ಇಲ್ಲಿ ಒಂದು ಸಮ್ಮೇಳನ ನಡೆಸುತ್ತೇನೆ. ಇದರಲ್ಲಿ ಯಾರು ತಾನು ದೊಡ್ಡ ಬ್ರಹ್ಮಜ್ಞಾನಿ ಎಂದು ಸಾಬೀತುಪಡಿಸುತ್ತಾರೋ ಅವರಿಗೆ ನಾನು ಬಂಗಾರ ಮುಚ್ಚಿಲ ಕೊಂಬನ್ನು ಹೊಂದಿರುವ ಎಲ್ಲ ಹಸುಗಳನ್ನೂ ಕೊಡುತ್ತೇನೆ ಎಂದು ಹೇಳಿದರು. ಆಗ ಅಲ್ಲಿದ್ದ ಯಾಜ್ಞವಲ್ಕ್ಯ ಗುರುಗಳು ಅವರ ಶಿಷ್ಯರಿಗೆ ಹೇಳಿದರಂತೆ, ಆ ಎಲ್ಲ ಹಸುಗಳನ್ನು ನಮ್ಮ ಮಠಕ್ಕೆ ತೆಗೆದುಕೊಂಡು ಹೋಗು ಎಂದು. ಆಗ ಅಲ್ಲಿದ್ದ ಅಶ್ಲವರ್ ಎನ್ನುವ ಋಷಿ ಹೇಳಿದರಂತೆ, ಸ್ವಾಮಿ, ಇನ್ನೂ ಸಮ್ಮೇಳನ ಶುರುವಾಗಿಲ್ಲ, ದೊಡ್ಡ ಬ್ರಹ್ಮಜ್ಞಾನಿ ಯಾರೆಂದು ಸಾಬೀತು ಆಗಿಲ್ಲ, ಆವಾಗಲೇ ಹಸುಗಳನ್ನೆಲ್ಲ ತೆಗೆದುಕೊಂಡು ಹೋಗುತ್ತೇನೆ ಎಂದರೆ ಹೇಗೆ ಸ್ವಾಮಿ?
ನೀವು ದೊಡ್ಡ ಬ್ರಹ್ಮಜ್ಞಾನಿ ಎಂದು ನಿರೂಪಿಸಿ ತೆಗೆದುಕೊಂಡು ಹೋಗಿ ಸ್ವಾಮಿ ಎಂದು ಹೇಳಿದರು. ಆವಾಗ ಯಾಜ್ಞವಲ್ಕ್ಯ ಗುರುಗಳು ಹೇಳಿದರಂತೆ, ಬ್ರಹ್ಮ ಯಾರೆಂದು ನನಗೆ ಗೊತ್ತಿಲ್ಲ. ಬ್ರಹ್ಮಜ್ಞಾನಿ ಇದ್ದರೆ ಅವರಿಗೆ ನಾನು ಬೇಕಾದರೆ ನಮಿಸುತ್ತೇನೆ. ನನಗೆ ಹಸುಗಳು ಬೇಕು, ನಾನು ತೆಗೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹಾಸ್ಯವಾಗಿ ಉತ್ತರಿಸಿದರು. ಹಾಗೆಲ್ಲ ಆಗುವುದಿಲ್ಲ ಸ್ವಾಮಿ, ನಾವು ಕೇಳುವ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರಿಸಬೇಕು. ಆವಾಗಲೇ ಅಲ್ಲಿರುವ ಹಸುಗಳನ್ನೆಲ್ಲ ತೆಗೆದುಕೊಂಡು ಹೋಗಬೇಕು ಎಂದು ಅಲ್ಲಿದ್ದ ಋಷಿಗಳೆಲ್ಲ ಹೇಳಿದರಂತೆ. ಏನು ಆಶ್ಚರ್ಯ ಎಂದರೆ ಎಲ್ಲರೂ ಕೇಳಿದ ಪ್ರಶ್ನೆಗಳಿಗೆಲ್ಲ ಇವರು ಸರಿಯಾದ ಉತ್ತರ ಕೊಟ್ಟರು. ಯಾವಾಗಲೂ ನಿಜವಾದ ಜ್ಞಾನಿ ನನಗೆ ಏನೂ ಗೊತ್ತಿಲ್ಲವೆಂದು ಹೇಳುವರು, ಆದರೆ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರ ಕೊಡುವರು. ಹಾಗೆಯೇ ಯಾಜ್ಞವಲ್ಕ್ಯ ಗುರುಗಳು ಕೂಡ ಸರಿಯಾದ ಉತ್ತರ ಕೊಟ್ಟರಂತೆ. ಆಗ ಅಲ್ಲಿ ಉದ್ದಾಲಕರ್ ಎಂಬ ಒಬ್ಬ ಋಷಿ ಕೇಳಿದರಂತೆ, ಎಲ್ಲ ಜೀವಗಳನ್ನು ವಸ್ತುಗಳನ್ನು ಎಲ್ಲವನ್ನೂ ಒಳಗಿಂದ ಸಹಿಸುವವರು ಯಾರು? ಇದಕ್ಕೆ ನೀವು ಉತ್ತರಿಸಿದರೆ 500 ಹಸುಗಳು, ಅದರ ಕೊಂಬುಗಳಲ್ಲಿರುವ ಬಂಗಾರದ ಮುಚ್ಚಳಗಳೆಲ್ಲವೂ ನಿಮ್ಮದೇ. ಆಗ ಯಾಜ್ಞವಲ್ಕ್ಯ ಗುರುಗಳು ಹೇಳಿದರಂತೆ, ಅದು ಬೇರೊಬ್ಬರಲ್ಲ, ಆ ನಾರಾಯಣನೇ. ಹೇಗೆಂದರೆ ಆ ನಾರಾಯಣನು ಭೂಮಿಯಲ್ಲಿರುವನು, ಭೂಮಿಯನ್ನು ತನ್ನ ದೇಹವಾಗಿ ಮಾಡಿರುವನು. ಹಾಗೆ ಒಳಗಿದ್ದು ಭೂಮಿಯನ್ನು ನಡೆಸುವವನು ಆ ನಾರಾಯಣನೇ. ಭೂಮಿಗೆ ನಾರಾಯಣನನ್ನು ತಿಳಿಯದು, ಆದರೆ ಅವನಿಲ್ಲದೆ ಭೂಮಿ ಇರಲಾರದು. ಅವನೇ ನಾರಾಯಣನು. ಆಕಾಶದಲ್ಲಿ ಇರುವವನು, ಆಕಾಶವನ್ನು ನಡೆಸುವವನು, ಆಕಾಶವನ್ನು ತನ್ನ ದೇಹವಾಗಿ ಮಾಡಿಕೊಂಡಿರುವವನು. ಆಕಾಶಕ್ಕೆ ಅವರನ್ನು ತಿಳಿಯದು, ಆದರೆ ಅವರಿಲ್ಲದೆ ಆಕಾಶವೂ ಇರಲಾರದು. ಹಾಗೆಯೇ ನೀರು, ಗಾಳಿ ಒಂದೊಂದು ಅವರ ದೇಹ. ಎಲ್ಲವೂ ಅವರ ದೇಹವಾದುದರಿಂದ ಒಂದು ಜಾಗದಲ್ಲಿ ಏಟು ಬಿದ್ದರೆ ಇನ್ನೊಂದು ಜಾಗದಲ್ಲಿ ನೋವಾಗುತ್ತದೆ.
ಅದಕ್ಕೆ ಒಂದು ಉದಾಹರಣೆ ಎಂದರೆ, ಭೂಮಿಯಲ್ಲಿ ಮರ ಕಡಿದರೆ ಮಳೆ ನಿಂತು ಹೋಗುತ್ತದೆ. ಹಾಗೆಯೇ ಭೂಮಿಯಲ್ಲಿ ನಾವು ಜಾಸ್ತಿ ಮನೆ ಕಟ್ಟಿದರೆ ಅದು ಸಮುದ್ರದಲ್ಲಿ ಪರಿಣಾಮ ಬೀರುತ್ತದೆ. ಏಕೆಂದರೆ ಎಲ್ಲವೂ ಅವನ ದೇಹ. ಇದು ಮಾತ್ರವಲ್ಲ, ಒಂದೊಂದು ಜೀವಾತ್ಮವೂ ಅವನ ದೇಹ. ಜೀವಾತ್ಮಕ್ಕೆ ನಾರಾಯಣನನ್ನು ತಿಳಿಯದು. ಆದರೆ ನಾರಾಯಣನಿಲ್ಲದೆ ಒಂದು ಜೀವಾತ್ಮ ಕೂಡ ಇರಲಾರದು. ಹಾಗೆಯೇ ಎಲ್ಲದೊಳಗಿರುವವನು ನಾರಾಯಣನು ಎಂದು ಉತ್ತರ ಕೊಟ್ಟರು. ಈ ಉತ್ತರಗಳನ್ನೆಲ್ಲ ಕೇಳಿ ಎಲ್ಲರೂ ಆಶ್ಚರ್ಯಪಟ್ಟರಂತೆ. ಅವರು ಬ್ರಹ್ಮಜ್ಞಾನಿ ಎಂದು ಒಪ್ಪಿಕೊಂಡು 500 ಹಸುಗಳನ್ನು ಅವರಿಗೆ ಒಪ್ಪಿಸಿದರಂತೆ. ಹಾಗೆ ಯಾಜ್ಞವಲ್ಕ್ಯ ಗುರುಗಳು ಸಂಭಾವನೆ ಪಡೆದರು ಎಂದು ನಮ್ಮ ಚರಿತ್ರೆ. ಇಲ್ಲಿ ಯಾಜ್ಞವಲ್ಕ್ಯ ಗುರುಗಳು ಹೇಳಿದ ಹಾಗೆ ಭೂತಗಳು ಎಂದರೆ ಅವನು ಸೃಷ್ಟಿಸಿದ ವಸ್ತುಗಳು. ಎಲ್ಲ ವಸ್ತುಗಳಿಗೆ ಆತ್ಮವಾಗಿ ಒಳಗೆ ಇರುವುದರಿಂದ ಭೂತಾತ್ಮ ಎಂದು ಕರೆಯುತ್ತಾರೆ. ನಾವು ಭೂತಾತ್ಮನೇ ನಮಃ ಎಂದು ದಿನಾಗಲೂ ಪಾರಾಯಣ ಮಾಡಿದರೆ ಯಾಜ್ಞವಲ್ಕ್ಯ ಗುರುಗಳ ಹಾಗೆ ನಮಗೂ ಮಾತಿನಲ್ಲೇ ಚಾಣಕ್ಯತೆ, ಬುದ್ಧಿವಂತಿಕೆ ಎಲ್ಲವೂ ನಾರಾಯಣನು ಅನುಗ್ರಹಿಸುತ್ತಾನೆ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಎಂದು ಹೇಳುತ್ತಾ, ಸರ್ವೇ ಜನೋ ಸುಖಿನೋ ಭವಂತು, ಅನ್ನದಾತ ಸುಖೀ ಭವ, ಶ್ರೀ ಗುರುಭ್ಯೋ ನಮಃ ಎಂದು ಹೇಳುತ್ತಾ, ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಿಮ್ಮ ನಾಗರಾಜರಾವ್ ಮಾತನಾಡುತ್ತಿರುವುದು. ಧನ್ಯವಾದಗಳು.